ಸಿದ್ದರಾಮಯ್ಯ ಗೃಹಲಕ್ಷ್ಮಿ ಬಸ್ ಫ್ರೀ ಮಾಡ್ಯಾನತ್ತ, ಅದೇನ ಲಕ್ಷ್ಮಿ ಹೆಬ್ಬಾಳ್ಕರ್ ಅತ್ತಪ್ಪ. ಆಕೆ ಹಿಂಗ ಹಿಂಗ್ ಹೆಬ್ಬಟ್ಟು ಒತ್ತಬೇಕತ್ತ, ಅವಾಗ ರೊಕ್ಕ ಜಾಯಿನ್ ಆಕಾವತ್ತ.
ಹಾ ಹಾ ಹಾ.
ನಮ್ ಸಿದ್ದರಾಮಯ್ಯನ ಕೈಯಾಗ ದುಡಿಬೇಕು ನೀವು ಅಲ್ಲಿ ಮಾಲಕ ಅವನ್ ರೊಕ್ಕ.
ಏ? ಹೇಳ್ತಾನ.
ಏನ್ರಿ?
ಈಗ ನಾ ಮುಖ್ಯಮಂತ್ರಿ ಏನ ಲಕ್ಷ್ಮೀ ಹೆಬ್ಬಾಳ್ಕರ್ ಅದಾವ ಏನು ಸಿದ್ದರಾಮಯ್ಯ ಅದಾನ?
ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಲಿ ಇಸ್ಕೋಬೇಕಿತ್ತಪ್ಪ ನೋಡ್ ರೊಕ್ಕ ನೀವು. ಮತ್ತ ಅವನ್ಯಾಕ ಹೇಳ್ತೀರಿ ಹೆಸರು? ಸಿದ್ದರಾಮಯ್ಯ ಬಿಟ್ಟಾನು ಬಸ್ ಫ್ರೀ ಮಾಡ್ಯಾನ, ಅವನ್ಯಾಕ ಹೇಳ್ತೀರಿ ಮುಚ್ಚಿ? ಮತ್ ಬೀರಪ್ಪ ಹೇಳ್ತಾನು, ಆ ತಿಗನಿ ಬಿದ್ರ ಹುಚ್ಚ ಐತಿ, ಸೀರೆ ಉಡ್ಸಿರು ಅಟ್ಟೆ ಉಡ್ಸಲಿ ಕೊಟ್ಟೆ ಹುಚ್ಚಿರ ಹುಚ್ಚತ್ತದ.
ಇವ ನೋಡಿ ಸಿಕ್ಕಾಪಟ್ಟಿ ಶಾಣೆ ಮನುಷ್ಯ.
ದೊಡ್ಡ ಶಾನೆಪ್ಪ ಮಾಸ್ತರ್ ಆಗಿಬಿಟ್ಟಿನಿ. ಅವತ್ತ ಅವ್ ಗಂಡಸದ ನಾವು ಅವನ ಮುಂದೆ ಯಾಕೆ ಹವಾ ಮಾಡ್ಕೊತಾನ ಅವ? ಅವ ಹತ್ತು ಹತ್ತು ಪ್ರಶ್ನೆ ಕೇಳ್ತಾನ. ಹುಚ್ಚಿ ಅಂತ ಒಂದು ಹುಚ್ಚಿ ಇದ್ದತ್ತ ಗಂಡಸಿದ್ದತ್ತ. ಅವ್ ನಾಲ್ಕ್ ನನ್ನ ಮೇಲೆ ಕೇಳ್ತಾನವ. ಮನ್ಯಾಗ ಮಕ್ಕೊಂದಿದ್ದತ್ತ, ರಾತ್ರಿ ಒಂದೇ ಬಂದೋತ್ ಕಕ್ಕ ಅವಂಗ. ಒಂದೇ ಬರೋಣ ಹಂಗ ಹೊರಗ ಕಂಟಿದ್ವತ್ತ, ಕಂಟ್ಯಾಗ ಹೋದತ್ತ ಹೋಗೋಣ ಅಲ್ಲಿ ಏನೋ ಕಂಟ್ಯಾಗ ಸರ್ರ ಹತ್ತತ್ತ. ಇವ್ ಕಂಟ್ಯಾಗ ಸರ್ರ ಹತ್ತತ್ತ ಹಿಂದ್ ಪರ್ರ ಮಾಡಿರ್ತೀವಿ.
ಯಾರಪ್ಪ ಅಂತಂದ್ರ ಪಾರ್ವತಿ ಸರಸ್ವತಿ ಲಕ್ಷ್ಮಿ ಮೇಲೆ ಗರ್ವ ತುಂಬಿ ಬಿಟ್ಟಿತ್ತು.
ಹೌದಪ್ಪ ಹೌದು.
ಏನು ಗರ್ವ ತುಂಬಿತ್ತು ಬಾಳಣ್ಣ?
ಏನಪ್ಪ?
ನಮಕ್ಕಿಂತಲೂ ಪತಿವ್ರತ ಧರ್ಮದವರು ಯಾರು ಇಲ್ಲ, ಮರ್ತ್ಯ ಲೋಕದಾಗೂ ಇಲ್ಲ, ಇಲ್ಲಿನೂ ಇಲ್ಲ ಅಂತ ಆ ಮೂರು ಮಂದಿ ಹೆಣ್ಣು ಮಕ್ಕಳ ಗರ್ವ ತುಂಬಿ ಬಿಟ್ಟಿತ್ತು.
ಹಾ ಹಾ. ಹೌದಪ್ಪ ಹೌದು.
ಗರ್ವ ತುಂಬುವಂತ ಸಮಯದೊಳಗೆ ನಾರದ ಋಷಿ ಸಂಚಾರ ಮಾಡ್ಕೋತ ಏನು ಬಂದಿದಲ್ಲ, ಹೊಳ್ಳಿ ಏನಪ್ಪಾ ಅಂತಂದ್ರೆ ಅಲ್ಲಿ ಸರಸ್ವತಿ ಪಾರ್ವತಿ ಲಕ್ಷ್ಮೀ ದೇವಿ ಹೇಳ್ತಾನ, ನಿಮ್ಮ ಬಳಿ ಏನು ನಾವೇ ಪತಿವ್ರತ ಧರ್ಮದವರಿಗೆ ನಿಮ್ಮಲ್ಲಿ ಏನು ಗರ್ವ ಅಹಂಕಾರ ತುಂಬೋದಲ್ಲ, ಮರ್ತ್ಯ ಲೋಕದಾಗ ನಿಮಗಿಂತ ಹೆಚ್ಚಿನಕ್ಕೆ ಪತಿವ್ರತ ಧರ್ಮದಕ್ಕೆ ಹೆಚ್ಚಿನಕ್ಕೆ ಅದಾಳ.
ಹಾ ಹಾ. ಏನತ್ತಪ್ಪ? ಹಾ ಹಾ. ಹೌದು.
ಯಾರಂತ ಕೇಳಬೇಕ್ರ ಹತ್ರ ಋಷಿ ಹೆಂಡತಿ ಅನಸೂಯದೇವಿ ನಿಮಗಿಂತ ಹೆಚ್ಚಿನ ಕೇಳಲ್ಲ ಅಂತಂದಾಕ್ರ ಅವಾಗ ಪಾರ್ವತಿ ಲಕ್ಷ್ಮಿ ಸರಸ್ವತಿಗೆ ಸಿಟ್ಟು ಬಂದು ಬಿಡ್ತಾಗ.
ಹೌದು. ಹೌದಪ್ಪ ಹೌದು.
ಯಾಕೆ ಸಿಟ್ಟು ಬರ್ತದಪ್ಪ ಅಂತಂದ್ರ ನಮಗಿಂತ ಹೆಚ್ಚಿನಕ್ಕೆ ಅಕ್ಕಿ ಅದಾಳಪ್ಪ ಅಂತಂದ್ರ ಅಕ್ಕಿನ ಹೆಂಗಾರ ಹೆಸರು ಭಂಗ ಮಾಡ್ಬೇಕಂತ ತಿಳ್ಕೊಂಡು ಅವ್ರ ಮನಸ್ಸಿನೊಳಗೆ ಮೂಡ್ತೇವೆ ನಿಮ್ಮ ಹೆಣ್ಣು ಮಕ್ಕಳ ಮನಸ್ಸಿನಾಗಿದೆ.
ಹೌದು. ಹೌದಪ್ಪ ಹೌದು.
ಅವಾಗ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಅವ್ರ ಗಂಡ ಇರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರ ಕರೆದು ಹೇಳ್ತಾರ ಅವರು, ಮರ್ತ್ಯ ಲೋಕದೊಳಗೆ ಹತ್ರ ಋಷಿ ಹೆಂಡತಿ ಅನಸೂಯದೇವಿ ಏನ್ ಮಾಡ್ತಾರಪ್ಪ ಅಂತಂದ್ರ ನಮ್ಗಿಂತ ಹೆಚ್ಚು ಪತಿವ್ರತ ಧರ್ಮದಕ್ಕೆದಲ್ಲ, ಆಕೆ ಪತಿವ್ರತ ಧರ್ಮವನ್ನು ಭಂಗ ಮಾಡಿ ಬರ್ಬೇಕು ನೀವು ಅಂತ ಹೇಳಿ ಕಳಿಸ್ತಾರ, ತಮ್ಮ ಗಂಡಂದಿರಿಗೆ ಕಳಿಸ್ತಾಳ.
ಹಾ ಹಾ. ಹಾ ಹಾ. ಹಾ ಹಾ. ಹೌದಪ್ಪ ಹೌದು.
ಹೌದಿಲ್ಲ?
ಹೌದು.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬರ್ತಾರ, ಬಂದು ಕಿಸಿದ್ರೆ ಹತ್ರ ಋಷಿ ಮನೆ ಮುಂದೆ ನಿಂದಿರ್ತಾರ, ಬಂದು ಭಿಕ್ಷೆ ಬೆಳಕು ಶುರು ಮಾಡ್ತಾರ.
ಹೌದು.
ಅವಾಗ ಅನಸೂಯದೇವಿ ಭಿಕ್ಷೆ ನೀಡಕ್ ಹೋಗ್ತಾರ.
ಹೌದಪ್ಪ.
ಅವಾಗ ಹೇಳ್ತಾರ ಅವರು, ಏನು ಹೇಳ್ತಾರಪ್ಪ ಅಂತಂದ್ರ ಈ ರೀತಿ ಬಂದು ಭಿಕ್ಷೆ ನೀಡಿದ್ರೆ ನಾವು ನಿವರಿಸ್ಕೋಂಗಿಲ್ಲ ಅಂತ ಹೇಳಿದ್ರ ಅವರು.
ಏನತ್ತ? ಹಾ ಹಾ ಹಾ.
ಅವಾಗ ಕೇಳ್ತಾವ ಅನಸೂಯದೇವಿ, ಯಾವ ತರ ಭಿಕ್ಷೆ ಹಾಕಬೇಕು ನಿಮ್ಗೆ ಅಂತ ಕೇಳಿದ್ರೆ ಹೇಳ್ತಾರ, ಬಿಟ್ಟ ದಿಗಂಬರ ಆಗಿ ನನಗೆ ನೀವು ಭಿಕ್ಷೆ ನೀಡಿದ್ರಪ್ಪ ಅಂತಂದ್ರೆ ಭಿಕ್ಷೆ ತಗೋತೀವಿ, ಇಲ್ಲ ಅವ್ರು ತಗೊಳಂಗಿಲ್ಲ ಅಂತ ಹೇಳಿದ್ರು ಅವರು.
ಏನತ್ತ? ಏನತ್ತ? ಹೌದಪ್ಪ ಹೌದಾ?
ಅವಾಗ ಋಷಿ ಹೆಂಡತಿ ಅನಸೂಯದೇವಿ ವಿಚಾರ ಮಾಡ್ತಾಳ.
ಏನ್ ಮಾಡ್ತಾಳು?
ಇಂಥವ್ರು ದೊಡ್ಡವರು ಮುಂದೆ ಕಸಿದ್ರೆ ದಿಟ್ಟ ದಿಗಂಬರಾಗಿ ಹೆಂಗ ಸೀರೆ ಹೆಂಗ ಭಿಕ್ಷೆ ನೀಡ್ಬೇಕಂತ ತಿಳ್ಕೊಂಡ.
ಹಾ ಹಾ
ಅವ ಏನು ಹತ್ತು ಋಷಿಯ ಪಾದದ ನೀರನ್ನು ತಗೊಂಡು ಬ್ರಹ್ಮ ವಿಷ್ಣು ಮಹೇಶ್ವರ ಹೊಡಿತಾಳ.
ಹಾ ಹಾ
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಏನು ದೊಡ್ಡವರು ಇದ್ರಲ್ಲ, ಕೂಸಾಗಿ ಆಡ್ಯಾರ. ಅವಾಗ ಕೂಸಾಗಿ ಇದು ಯಾರದಿಂದ?
ಹೌದಪ್ಪ ಹೌದಾ?
ಗಂಡನ ಪಾದೋದಕದ ನೀರಿನಿಂದ ಆಡ್ಯಾರ.
ಹೌದಪ್ಪ ಹೌದಾ?
ಅವಾಗ ಏನಪ್ಪಾ ಅಂತ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗುವಂತ ಸಮಾಜ ಒಳಗೆ ತಂದು ತೊಟ್ಟಲದೊಳಗೆ ಹಾಕ್ತಾಳ.
ಹೌದು.
ಅವ ಮ್ಯಾಗ ನಿಮ್ಮ ಅವುಗಳು ವಿಚಾರ ಮಾಡ್ತಾರ.
ಏನತ್ತೋಪ್ಪ?
ಮರ್ತ್ಯ ಲೋಕಕ್ಕೆ ಹೋದ ಗಂಡ ಮಕ್ಕಳು ಹಣ ಹೊರ ಬಂದಿಲ್ಲ ಗಂಡಸ್ ಗಂಡಗಳು ಹೆಂಗ ಮಾಡಿ ತಿಳ್ಕೊಂಡು ಅವರು ಸಂಚಾರ ಮಾಡ್ಕೊತ ಏನ್ ಮಾಡ್ತಾರಪ್ಪ ಅಂತಂದ್ರೆ ಏ ಹತ್ತು ಋಷಿ ಮನೆಗೆ ಬರ್ತಾರ.
ಹೌದು. ಹೌದಪ್ಪ ಹೌದು.
ಬಂದು ಹೇಳ್ತಾರ ಅನಸೂಯದೇವಿಗೆ.
ಏನತ್ತ?
ಏನ್ ಹೇಳ್ತಾರಪ್ಪ ಅಂತಂದ್ರ, ನಮ್ಮ ಗಂಡಂದ್ರೆ ನಿಮ್ ಮನೆಗೆ ಭಿಕ್ಷೆ ಬೇಡಕ್ಕೆ ಬಂದಾರ.
ಹಾ ಹಾ ಹೌದಾ?
ಆ ಭಿಕ್ಷೆ ಬೇಡಕ್ ಬಂದಂತ ಸಮಯದೊಳಗೆ ಏನಾಯ್ತಪ್ಪ ಅಂತಂದ್ರ, ಆ ನಮ್ಮ ಗಂಡಂದಿರಿಗೆ ನೀವೇ ಗೊರ್ತು ಹಿಡ್ಕೊಂಡು ಹೋಗತ್ ಹೋರವ್ರು.
ಹೌದಾ? ಹೌದಪ್ಪ ಹೌದಾ?
ಅವಾಗ ಬಂದು ಒಳಗೆ ಬಂದು ನೋಡ್ತಾರ, ಮೂರು ಮಂದಿ ಏನಪ್ಪಾ ಅಂತ ಒಂದೇ ಸೇಮ್ ಇದ್ದರು.
ಹೌ-
ತೊಟ್ಟಲೊಳಗೆ ಆಡಲಕ್ಕ ಶುರು ಮಾಡಿದ್ರು.
ಹೌದಪ್ಪ.
ಅವಾಗ ಸರಸ್ವತಿ ಪಾರ್ವತಿ ಲಕ್ಷ್ಮೀ ದೇವಿ ದಿಗಿಲು ಬಡದಂಗ ಆಗ್ತದ.
ಹಾ ಹಾ ಯಾಕೆಪ್ಪ?
ಯಾಕ? ಮೂರು ಮಂದಿ ಕೂಸುಗಳು ತೊಟ್ಟಲೊಳಗೆ ಆಡಕತ್ತಿರು, ಮೂರು ಮಂದಿ ನೋಡೋದಕ್ಕೆ ಸೇಮ್ ಆಗಿ ಬಿಟ್ಟಿದ್ರು.
ಹೌದಪ್ಪ, ಕೂನ್ ಹತ್ತಲಾಗಿದ್ರು.
ಕೋಲ್ ಹತ್ತಲಾಗಿದ್ರು.
ಹೌದಾ?
ಅವಾಗ ಅದೇ ಹೆಣ್ಣು ಮಕ್ಕಳು ಏನ್ ಮಾಡ್ತಾರಪ್ಪ ಅಂತಂದ್ರ ಅನಸೂಯದೇವಿಗೆ ಬಿಡ್ಕೋತಾರ ಸೆರಗು ಒಡ್ಡಿ.
ಹೌದಪ್ಪ ಹೌದಾ?
ನಮ್ಮನ್ನ ಏನಪ್ಪಾ ಅಂತ ಪತಿವ್ರತ ಧರ್ಮನ ಭಂಗ ಮಾಡಲು ಕಳಿಸಿದೀವಲ್ಲ, ಅದು ನಮ್ಮಿಂದ ಸರ್ವತ ತಪ್ಪ ಹೋಗ್ಯದ.
ಹಾ ಹಾ ಹೌದಾ?
ಹೊಳ್ಳಿ ನಮ್ಮ ಗಂಡಗಳು ನಮಗೂ ಕೊಡುತ್ತಾ ಎಂದ ಕಾಲಕ್ಕ ಅವಾಗ ಅನಸೂಯದೇವಿ ಪಾ ತನ್ನ ಪಾಲಿನ ತಗೊಂಡು ಪಾನಿ ನೀರು ಹೊಡೆದಲ್ಲ.
ಹೌದು. ಹಾ, ಬೇಕಲ್ಲ.
ಮತ್ತೆ ಹೊಳ್ಳಿ ತನ್ನ ಗಂಡನ ಪಾದದ ನೀರವನ್ನು ತಗೊಂಡು ತೊಟ್ಟದಾಗ ಆಡುವಂತ ಕೂಸುಗಳನ್ನು ಹೊಡೆದು, ಅವಾಗ ಸಣ್ಣ ಕೂಸುಗಳಿದ್ದಾರೆ, ಹೊಳ್ಳಿ ದೊಡ್ಡವರಿದ್ದಾರೆ ಬ್ರಹ್ಮ ವಿಷ್ಣು ಮಹೇಶ್ವರ.
ಹಾ ಹೌದಪ್ಪ ಹೌದು ಹೌದು ಹೌದು.
ಇಲ್ಲಿ ಯಾರು ಅನಸೂಯದೇವಿ ಹೆಚ್ಚಿಗೆ ಏನೋ ಪೆತ್ತ ಹತ್ತು ರುಚಿ ಹೆಚ್ಚಿಗೆ ಅದು.
ಬೇಕಲ್ಲ.
ಯಾರ ಪಾದದ ನೀರು ತಗೊಂಡು ಹೊರ ಅದನ್ನು ಬೇಕಲ್ಲ ಮೊದಲ.
ಮೊದಲು ಹೆಂಗಿದ್ದ ಹಂಗ ಆಗ್ಬೇಕಾದ್ರೆ ಯಾರ್ ನೀರ್ ಹೊಡೆದ್ರು?
ಯಾಕಂದ್ರ ಹೆಣ್ಮಕ್ಳು ಅವ್ರದ್ದೊಂದು ಕೆಲಸದ ಆಳಿದ್ದಂಗ ಅವ್ರ.
ಹೌದಾ?
ಹೆಂಗ ಹೇಳ್ತಾರಲ್ಲ ಹಂಗ ಕೇಳ್ಬೇಕು ಅರ್ಥ ಇಲ್ಲಿ.
ನಮ್ಮ ಅಪ್ಪ ಅಂದ್ರ ಒಬ್ಬ ಮಾಲಕ್ ಇದ್ದಂಗ.
ಮಾಲಕ್ಕಿದ್ದಂಗ.
ನಮ್ಮ ಅಪ್ಪ ನಿಮಗ ಪಗಾರ ಕೊಟ್ಟು ದುಡಿಸ್ಕೊತಾನ.
ಹಂಗಕ್ಕದ.
ಕೆತ್ತಂದ್ರ ಕೆತ್ತುದು, ಮೆತ್ತಂದ್ರ ಮೆತ್ತುದು. ಹೆಂಗ್ ಕೆಲ್ಸ ನಮ್ದು?
ಮತ್ತ
ಮತ್ತ ಸಿದ್ದರಾಮಯ್ಯ ಗೃಹಲಕ್ಷ್ಮಿ ಬಸ್ ಫ್ರೀ ಮಾಡ್ಯಾನಂತ, ಅದೇನ ಲಕ್ಷ್ಮಿ ಹೆಬ್ಬಾಳ್ಕರತ್ತಪ್ಪ. ಆಕೆ ಹಿಂಗ ಹಿಂಗ್ ಹೆಬ್ಬಟ್ಟು ಒತ್ತಬೇಕತ್ತ, ಅವಾಗ ರೊಕ್ಕ ಜಾಯಿನ್ ಆಕವತ್ತ.
ಹಾ ಹಾ
ನಮ್ ಸಿದ್ದರಾಮಯ್ಯನ ಕೈಯಾಗ ದುಡಿಬೇಕು ನೀವು ಅಲ್ಲಿ.
ಹಾ.
ಮಾಲಕ್ ಅವಾಗ ರೊಕ್ಕ ಬಿಡವ.
ಒಂದು ಮಾತು ಹೇಳ್ತೇನ.
ಏನ್ರಿ?
ಈಗ ಮುಖ್ಯಮಂತ್ರಿ ಏನ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಸಿದ್ದರಾಮಯ್ಯ ಅದಾನೋ?
ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಲಿ ಇಸ್ಕೋಬೇಕಿತ್ತಪ್ಪ ನೋಡ್ ರೊಕ್ಕ ನೀವು. ಮತ್ತ ಅವಂದ್ಯಾಕ ಹೇಳ್ತೀರಿ ಹೆಸರು? ಸಿದ್ದರಾಮಯ್ಯ ಬಿಟ್ಟಾನು ಬಸ್ ಫ್ರೀ ಮಾಡ್ಯಾನ, ಅವಂದ್ಯಾಕ ಹೇಳ್ತೀರಿ ಮುಚ್ಚಿ? ಮತ್ ಬೀರಪ್ಪ ಹೇಳ್ತಾನು, ಆ ತಿಗನಿ ಬಿದ್ರ ಹುಚ್ಚ ಐತಿ, ಸೀರೆ ಉಡ್ಸಿರು ಅಟ್ಟೆ ಉಡ್ಸಲಿ ಕೊಟ್ಟೆ ಹುಚ್ಚಿರು ಹುಚ್ಚತ್ತದ.
ಇವ ನೋಡಿ ಸಿಕ್ಕಾಪಟ್ಟಿ ಶಾಣೆ ಮನುಷ್ಯ.
ದೊಡ್ಡ ಶಾನೆಪ್ಪ ಮಾಸ್ತರ್ ಆಗಿಬಿಟ್ಟಿನಿ, ಡಬ್ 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 ಡೋಳ್ ಬಡ್ದು.
ಹಲ್ಲು ತುರಿದ್ ಯಾವಾಗ ಮಾಡ್ತಿ, ಡೋಳ ಯಾವಾಗ ಮಾಡ್ತಿ? ಅದು ನಾ ಬಾಯಲ್ಲಿ ಅನ್ನಂಗಿಲ್ಲ. ಅದು ದೇವ್ರ ಬಾಯಿ ಕೊಟ್ಟಾನಂದ್ರ ಬಂಗಾರ ಕರಿ ಆಗ್ಬೇಕು ಸರ, ಬಚ್ಚಲ್ ಕುಣಿ ಆಗ್ಬಾರ್ದು ಅದು.
ಹ ಯಾಕಪ್ಪ ಅಂತಾರ ಮಾತಾಡಬೇಕ, ಏನು ಮಾತಾಡಬೇಕ, ಏನಿಲ್ಲ ತಿಳ್ಕೊಬೇಕ.
ಹೌದಾ? ಇಲ್ಲದ ಮಾತಾಡಿ ಇಲ್ಲಿಗೆ ಸೊಣ್ಣ ಉಡಿಸಿ ಆತನಿಗೆ ಯಾಕೆ ಇದ್ದಿನ ಬಾ ಡೇಬಿ ಬಾಜ್ ಗುಬ್ಬಿ ಅಬಿಸ್ ಹೋಗ ಇವು.
ಅವ್ರು ಹೇಳ್ತಾರ ಮಾಡೋಣ ಒಂದು ಮಾತು ಹೇಳಿದ್ರು ಅವರು.
ಏನತ್ತ?
ಯಾಕಪ್ಪ ಅಂತಂದ್ರ ಗಂಡ ಮಕ್ಕಳು ಏನು ಹುಟ್ಟಬೇಕಾಗಿದ್ದ ಗಂಡಿನಿಂದ ಯಾರು ಹುಟ್ಟು, ಹೆಣ್ಣಿನ ಹೆಣ್ಣಿಲ್ಲಾರ ಅಂತ ಹೇಳಿದ್ರು ಅವರು.
ಹೌದಾ? ಹಾ ಹಾ ಹಾ.
ಒಂದು ಮಾತು ಯಾಕಪ್ಪ ಅಂತಂದ್ರ ಪರಮಾತ್ಮನ ಹಣೆಯ ಹುಡುಗನಿಂದ ಯಾರು ಹುಟ್ಟು ಬಂದಾರ?
ಏನಪ್ಪ? ಹಾ ಹಾ.
ವೀರಭದ್ರ ಹುಟ್ಟು ಬಂದಾರ.
ಹೌದಪ್ಪ.
ಅವಾಗ ನಿಮ್ಮ ತಾಯಿ ಸಂಬಂಧಿಗಳೇನ?
ಅಲ್ಲಿ ಯಾರಿದ್ರಪ್ಪ?
ಗಂಡನ ಆಜ್ಞೆಯನ್ನು ಮೀರಿ ಕಸಿದ ಏನಪ್ಪಾ ಅಂತಂದ್ರೆ ಪಾರ್ವತಿ ದೇವಿ ತನ್ನ ತವರ ಮನೆಗೆ ದಕ್ಷ ಬ್ರಹ್ಮ ಯಜ್ಞ ಹೊಡ್ಬೇಕಾರ, ದಕ್ಷ ಬ್ರಹ್ಮ ಯಜ್ಞ ಹೊಡ್ಬೇಕಾರೆ ಎಲ್ಲರಿಗೂ ಹೇಳ್ಬೇಕಾರೆ, ಆದ್ರೆ ಪಾರ್ವತ ದೇವಿ ಹೇಳಿತಿಲ್ಲ.
ಹಾ ಹಾ. ಹೌದಪ್ಪ. ಹೌದು ಹೌದು.
ಪಾರ್ವತ ದೇವಿ ಹೇಳಿತಿಲ್ಲ ಅಂದ್ರೆ ಅವಾಗ ಪರಮಾತ್ಮ ಹೇಳ್ತಾನ, ನಿಮ್ಮ ಅಪ್ಪ ದಕ್ಷ ಬ್ರಹ್ಮ ಯಜ್ಞ ಹುಡ್ಯಾನ ಖರೆ, ಆದ್ರೂ ಎಲ್ಲರಿಗೂ ಹೇಳ ನಮಗ್ ಹೇಳಿಲ್ಲ ಅಂದ್ರೆ ಪಾರ್ವತಿ ನೀವು ಹೋಗಬೇಡ ಅಂತ ಹೇಳ್ದ.
ಏನತ್ತ? ಹೌದು. ಹೌದಪ್ಪ ಹೌದು.
ಅವಾಗ ಪತಿದೇವನ ಮಾತವನ್ನ ಮೀರಿ ಪಾರ್ವತಿ ದೇವಿ ಹೋಗ್ತಾಳ.
ಏನತ್ತೋಪ್ಪ?
ಪಾರ್ವತಿ ದೇವಿ ದಕ್ಷ ಬ್ರಹ್ಮ ಮನೆಗೆ ಹೋಗ್ತಾಳ. ದಕ್ಷ ಬ್ರಹ್ಮ ಎಲ್ಲರಿಗೂ ಕರೆ ಮಾತಾಡ್ಸಿದ ಖರೆ, ಪಾರ್ವತಿ ದೇವಿ ಕರೆದು ಮಾತಾಡಿಸ್ಲಿಲ್ಲ.
ಹೌದಪ್ಪ ಹೌದು.
ಅವಾಗ ಪಾರ್ವತಿ ದೇವಿ ಸಿಟ್ಟಿಗೆ ಬಂದು ಏನ್ ಮಾಡ್ದಪ್ಪ ಅಂತಂದ್ರ, ಪಾರ್ವತಿ ದೇವಿ ಸಿಟ್ಟಿಗೆ ಬಂದು ಅದೇ ದಕ್ಷ ಬ್ರಹ್ಮ ಯಜ್ಞ ಹುಡಿದ ನೋಡ, ಅದೇ ಯಜ್ಞ ಹೂಡಿಕ ಜಿಗದಕ್ಕೆ ಸಿದ್ರ ಜಿಗದು ಬಿಟ್ಟ ಪಾರ್ವತ ದೇವಿ.
ಏನಪ್ಪ? ಹೌದು. ಹೌದಪ್ಪ ಹೌದು.
ಜಿಗದಂತ ಸಮಯದ ಹೊಳ್ಳಿ ಏನಪ್ಪ ಅಂತಂದ್ರ, ಅವಾಗ ಪರಮಾತ್ಮ ಯಾರಿಗೆ ಹುಟ್ಟಿಸ್ಯಾನಪ್ಪ ಅಂತಂದ್ರ ದಕ್ಷ ಬ್ರಹ್ಮನ ಯಜ್ಞ ಹಾಳು ಮಾಡಬೇಕಾಗಿದ್ರಪ್ಪ ಅಂತಂದ್ರ ವೀರಭದ್ರ ಹುಡ್ಸ್ಯಾನ.
ಹಾ. ಹೌದಾ? ಹೌದಪ್ಪ ಹೌದಾ.
ಅವಾಗ ನಿಮ್ಮ ತಾಯಿ ಸಂಬಂಧ ಇದ್ರ ಅಲ್ಲಿ.
ಏನು ಕುಚ್ ಬಿ ನೈ.
ಮತ್ತೆ ಕೊಲ್ಲಿಪಾಕಿಯ ಸೋಮನಾಥನ ಲಿಂಗದೊಳಗ ರೇವಣ ಸಿದ್ಧ ಹುಟ್ಟಿ ಬಂದಾನ.
ಹಾ ಹಾ. ಹುಟ್ಟಿ ಬಂದನಪ್ಪ.
ಮತ್ತ ಅವಾಗೇನ ತಾಯಿ ಸಂಬಂಧ ಇದ್ರಪ್ಪ?
ಹೌದು.
ಬ್ರಹ್ಮನ ಮನಸ್ಸಿನಿಂದ ಹತ್ತು ಜನ ಹುಟ್ಟಿ ಬಂದಾರ.
ಹೌದಪ್ಪ ಹೌದಾ.
ಅವಾಗ ನಿಮ್ಮ ತಾಯಿ ಸಂಬಂಧಗಳ
ಏನು ನಿಮ್ಮ ತಾಯಿನ ಇಲ್ಲಿ ಕಾಣಿ?
ಏನು ಮಾತಾಡಬೇಕಾದ್ರೆ ಅದನ್ನು ಒಂದನೇ ದಾಂಡಿ ಹೆಚ್ಚು ಮಾತಾಡಬೇಕಿಲ್ಲ ಅದ.
ಮತ್ತ ಬಡ್ಡ್ಯಾಗ ಬೀರು ಸರ್ ಹೇಳ್ತಾರು ಸರ್, ಅವ್ ಬೀರಪ್ಪ ಹೇಳಿದವ.
ಏನಂತ?
ಏನ ಹಿಂಗ್ ತಿಗ್ಲಿ ಬಿದ್ರಿ ಹುಚ್ಚಿ ಅಂತ ಒಂದು ಹುಚ್ಚಿ ಇತ್ತತ್ತ ಗಂಡಸಿದ್ದತ್ತ. ಅವ್ ನಾನ್ ನನ್ನ ಮೇಲೆ ಕೇಳ್ತಾನವ, ಮನ್ಯಾಗ ಮಕ್ಕೊಂದಿದ್ದತ್ತ, ರಾತ್ರಿ ಒಂದೇ ಬಂದೋತ್ ಕಕ್ಕ ಅವಂಗ. ಒಂದೇ ಬರೋಣ ಹಂಗ ಹೊರಗ ಕಂಟಿದ್ವತ್ತ, ಕಂಟ್ಯಾಗ ಹೋದತ್ತ ಹೋಗೋಣ ಅಲ್ಲಿ ಏನೋ ಕಂಟ್ಯಾಗ ಸರ್ರ ಹತ್ತತ್ತ. ಇವ್ ಕಂಟ್ಯಾಗ ಸರ್ರ ಹತ್ತತ್ತ ಹಿಂದ್ ಪರ್ರ ಮಾಡಿರ್ತೀವಿ ನೋಡಿ, ಯಾವ ಮೊಮ್ಮಾಗಿದ್ದಿರ್ಬೇಕ ಅವ. ಸರ್ ಮಾಡ್ತಿದ್ದ ಏನ್ರಿ ಮತ್ತ ಲಗುತ್ ಬರ್ಲೆ ಒಳಗ ಅನ್ನತ್ತ. ಏ ಒಂದೇ ಕೂಗಿನ ಕಂಟ್ಯಾಗ ಏನು ಸರ್ರತ್ತು ಎರಡು ಪರ್ರಾಗ್ಯಾವು, ಪಟ್ಟ ನೀರ್ ತೊಗೊಂಬ ಅಂದತ್ತ. ನೋಡಿ ಯಾವ ಗಡಸ ನೀರ್ ತೊಗೊಂಬ ಅಂದಿರ್ಬೇಕಪ್ಪ. ಈ ನೀರ್ ಓದಿನಪ್ಪ ನೀ ಅವ್ ಮುಕ್ಳಿ ತೊಳ್ಯಾಕ.
ಅವ್ರಿಗೆ ಅನುಭವ ಐತಲ್ಲ.
ಹೆಂಗ್ ಹೇಳುದು? ಮಂದಿ ನಗ್ತಾರ ಅಂದ್ರೆ ಹೇಳುದು, ಮಂದಿನ ಹುಚ್ಚು ಮಾಡಿ ಹೋಗೋರ್ರಿ, ಹೆಂಗ್ರ ರೊಕ್ಕ ಮಾಡಿ ಎಬ್ಸ್ಕೊಂಡ್ ಹೋಗ್ಬಿಡಾರು.
ಮತ್ ನಾವು ಹೇಳ್ತೀರಪ್ಪ, ಇವನಂತ ಒಬ್ಬ ಇದ್ದತ್ತ ಕೇಟ್ ನಂದು ಹೇಳೇನು.
ಇರತಕ್ಕ ಬೇಡ.
ಒಬ್ಬರ ಮ್ಯಾಲ ಕೇಳಬಾರ್ದ್ರ, ಏನ್ ಕರೆಕ್ಟ್ ಮಾಡಿಲ್ಲ ಅದನ್ನೇ ಹೇಳುದು.
ಸುಳ್ಳ ಯಾವ ಮಾತಾಡೋರ್ ಕೆಲಸ ಹಂಗಿಲ್ಲ.
ಮತ್ ನೀ ಮಾಡಿ ಕುಡ್ದ ಕಿಸಿದ ಬಿಜಾಪುರ ಬಸ್ ಸ್ಟ್ಯಾಂಡ್ ಬಿದ್ದಿದ್ದಿಲ್ಲಪ್ಪ. ಮತ್ ಇದು ಇದು ಮಂದಿ ನಂಬುತ್ತಾರೆ ಇದನ್ನ, ನೀ ಕುಡುಕದಿ ಮ ನಮಗ್ ಕುಡುಕದಿರಿ ಚಟಿಗೆ ನಮಗ್ ಹೇಳ್ತೀರಿ ನೀವು. ನಾ ಇನ್ನ ನಿನ್ನ ಸಡ್ಲಿ ಬಿಟ್ರೆ ನಾ ಯಾಕ ಇಲ್ಲಿ ಅಲ್ಲಿ ಯೂಟ್ಯೂಬ್ ದಾವು ಸುಳ್ಳು ಇದ್ರ ಮುಂದೆ ಹವಾ ಮಾಡ್ಕೊಳ್ಳೋದು ಬೇಡ ನಾವು. ಇವ್ರು ಒಂದಕ್ಕೆ ಎರಡು ಜೋಡಿಸ್ಕಿದ್ವಿ. ಮತ್ ಇರ್ಪ ಹೇಳ್ತಾನು ಅವ್ರ ಸರ್ ಆರ್ಮಿದಾರ ಪಟ ಪಟ ಇದನ್ನ ಹಾಕ್ರಿ ಎಡಿಟಿಂಗ್ ಅಂತ.
ಅಲ್ಲಿ ಇಲ್ಲ ಕಲವರು.
ಆ ಸರ್ ಹೊಡಿತಾರ, ಅವ್ರು ಬಂದಕ್ ಹೆಂಗ್ ಹೊಡಿದು ಹೆಂಗ್ ಗೋಳಿ ಹಾಕೋದು ಅವ್ರಿಗೆಲ್ಲ. ನಿನಗೇನು ಬಗರಿ ಕೋನೈತಪ್ಪ ಪಟ ಟಟ ಟಟ ಅಂದ್ರ
ಅವನು ಜಾತ್ರೆ ತಂದು ಮಾಡಿದಂದ್ರ
ಹೆಂಗ್ರೀ ಶಂಕರ್ ಸರ್ ನೀವು ಹಂಗ ಕುಂಡಿರ್ತೀರಿ? ಪಟ ಟಟ ಅಂದ್ರೆ ಏನು?
ನಾವು ಹೊಡೆದ ಮೊನ್ನೆ ಏಳು ದಿನ.
ಮರ ಮಡ್ಯಾಗ ಗುಬ್ಬಿ ಕೊಲ್ಲದಾಗದು ನಮಗ. ಆ ಸರ್ಗೆ ಬರ್ಪನ್ಯಾಗ ಹೋಗಿ ಮೇನ ತಿನ್ನೋದು, ಮಸಾಲೆ ಹುರಿದು ಎಲ್ಲ ಕೂನತ್ತ ಅವ್ರಿಗೆ. ನಿನಗೇನು ಕೂನತ್ತಪ್ಪ ಬಗರಿ?
ಅವನು ಜಾತ್ರೆ ತಂದು ಆಡಿರ್ಬೇಕು ಬಿಡು, ನೀ ಯಾಕೆ ಸಿಟ್ಟಿ ಬರಾತಿ?
ಸಿಟ್ಟ ಏನೈತೆ ಆಗಿ ಸಿದ್ಧಾಂತ ಹೇಳುದು ಅದನ್ನ. ಇದು ಇದು ಮುಂದೆ ಇದು ಸುಮ್ಮದಾರ ಏಳೆಂಟು ಯೂಟ್ಯೂಬ್ ದಾರಪ್ಪ ಇವ್ರು ಏನ್ ಮಾಡ್ತಾರು, ನೂರೆಂಟು ಜೋಡಿಸ್ತಾರ ಅವ್ರು. ಆ ಬೀರ್ ಹಲ್ಸಂಗಿ ಬೀರಪ್ಪ ಹೇಳ್ದತ್ತ ಹಿಂಗ್ ಪಟಟಟ ಅಂದತ್ತ, ಅದನ್ನ ಹಿಂಗ್ ಇದಕ್ಕೂ ಸಿಂಬಾಲ್ ಕೊಡದತ್ತ ಅದಕ್ಕೆ. ಹೆಂಗ ಹೋಗಕ್ಕ? ಮತ್ ಮತ್ತ ಬೀರಪ್ಪ ಇನ್ನೊಂದ್ ಮಾತು ಹೇಳಕ್ಕ ನಾ ಮರ್ತನ ಇಲ್ಲ. ಆ ತೆಗಿನಿ ಬಂದ್ರೆ ಮಾಡೋಣ ಒಂದು ಫೋಟೋ ಕೊಡತ್ತ ಪೈಖಾನ್ಯಾಗ ಹಸ್ತಾನತ್ತ ನೋಡ್ಕಕ್ಕ.
ನಿಂದೆಲ್ಲ
ಇವೆಲ್ಲ ಮಾತಾಡೋ ಮಾತ ಮೈಕಿದಾಗ ಆ
ಅವ ಕೆಲಸನ ಅಲ್ಲೇ ಮಾಡ್ತಂದ್ರ ನೀರ್ ಏನ್ ಮಾಡಾವಿದೀವಿ?
ಹ್ಯಾಂಗ ಬೀರಪ್ಪ ಮುನ್ಸಿಪಾಲ್ಟಿಯಾಗ ಮಾತಾಡ್ಬೇಡ್ರಿ, ಕೇಂದ್ರದಾಗ ಮಾತಾಡ್ರಿ, ಕಿಮ್ಮತ್ ಬರ್ತೈತಿ. ನಾಲ್ಕು ರೂಪಾಯಿ ಹತ್ತು ರೂಪಾಯಿ ಹಾಕ್ತಾರ. ಮತ್ತ ಅವಾಗಳಿಗೆ ಗೃಹಲಕ್ಷ್ಮಿ ಮಾಡ್ಯಾರು, ಯಾರು ಒಂದು ಹತ್ತು ರೂಪಾಯಿ ಹಾಕ್ರಿ ಇವ ಹತ್ತು ಬೇಡ್ಕೋ ಸೆರಗಾಡಿ. ಈಗ ಒಂದ್ ತಾಟ್ ತಗೋ ಗುಡಿಯಾಗಿದ್ದು ಹಿಂಗ ಸುತ್ತ ಆದ ಬಾ ಈಗ ಗುಡಿಯಿಂದ.
ಗೃಹಲಕ್ಷ್ಮಿ ಹಾಕ್ಯಾರ ಹಾಕ್ರ ಅಂತೇಳ.
ಹಂಗ ಮಾತಾಡುದು. ಮತ್ತ ಮಲ್ಲಪ್ಪ ಸುಮ್ ಕೂತೈತಿ, ಮಲ್ಲಪ್ಪ ಇದ್ರಿ ಎಲ್ಲ ಟಾಕಿ ಡಿನ ಇರ್ಬೇಕು ಕಕ್ಕ. ಹೆಂಗ ಮಾತಾಡ್ಲಿಪ್ಪ ನೀ ಏನೇ ಹೇಳು. ಲೇ ನಾ ಮಾತಾಡಿದ ತಪ್ಪೈತೆ, ಅವ್ನು ಮಾತಾಡಿದ ತಪ್ಪೈತೆ, ಹೆಂಗತ್ತಿದಕ್ಕ? ಆ ನೀ ಬೇಕು ನನಗ. ಮತ್ ಇನ್ನೋ ಇನ್ಕಳ ಕಾಕ ಏನಂದತ್ತ, ಏನ ಅಂದ ಪಾಪ, ಏ ಅವ್ವ ಬಂದಿರ್ಬೇಕು, ಅವ್ವನ್ ಮುಂದೆ ಹವಾ ಮಾಡ್ಕೊಳವತ್ತ. ಅವ್ ಗಂಡಸದ ನಾವು ಅವ್ವನ್ ಮುಂದೆ ಯಾಕೆ ಹವಾ ಮಾಡ್ಕೊತಾನ ಅವ? ಅವ ಹತ್ತು ಹತ್ತು ಪ್ರಶ್ನೆ ಕೇಳ್ತಾನ ನಿಮ್ಮಂತವ್ರಿಗೆ, ಮತ್ತ ಹವಾ ಮಾಡ್ಕೊಳಕ್ ಬಂದನತ್ತ. ಇಂತ ಎಲ್ಲ ಪಾಲ್ತುಗ್ ನಾ ಮಾತಾಡ್ದೆ, ಇಂತ ಮಾತಾಡ್ಬೇಕು ನೂರ ಎಂಟು ಮಾತಾಡ್ತಾನ.
ಇರ್ಲಪ್ಪ.
ಕಾಕ ಇವನ್ ಮ್ಯಾಲ ಒಂದ್ ಜೋಕ್ಸ್ ಹೇಳ, ನಾನು ಒಂದು ಹಾ
ಏ ಬೇಡ.
ಎದ್ ನಿಂದ್ರ.
ಹೇಳೇನ್ ಹೇಳ ಮತ್ತೆ. ಹಾ ಗಪ್ ಗಪ್ ಸರ್ ಸರಿ.
ಏ ಎದ್ ಎದ್ ನಿಂದ್ರ. ಏ ಮಾಸ್ತರ್ ಸರಿ.
ಹಲೋ ಕಕ ಕಕ ನೀವು ಕೂತ್ ಕೇಳಕ ಅಲ್ಲಿ ಕೇಳು. ಇಲ್ಲಿ ಬಂದಿರ್ತ ಹಿಂಗ ಮಂದಿ ಹೋಗ್ಬಿಡು, ಮಂದಿ ಮಂದಿ ನೋಡಿ ಮಾತಾಡವಲ್ಲ, ಮಂದಿ ಹೋಗ್ಲಿ. ಹಿಂಗ ಬೀರಪ್ಪನಂತ ಒಬ್ಬ ಇದ್ದತ್ತ. ಹಿಂಗ ಹುಕ್ಕೇರ್ಯಾಗ ಇಲೆಕ್ಷನ್ ನಡೆದಿತ್ತ ರಮೇಶ್ ಕಾಕ.
ಹಾ ಹಾ ನಮ್ ಕಡೆ ಬರ್ಬೇಡ್ರಿ ತಿನ್ನ.
ನೀವು ಸುಮ್ಮ ಕೂತ್ ಕೇಳ್ದ ಒಂದೇ.
ಹಾ ಹಾ.
ಹುಕ್ಕೇರಿ ಗ್ರಾಮದಾಗ ಇಲೆಕ್ಷನ್ ನಡೆದಿತ್ತ.
ಹೌದಾ?
ಒಟ್ಟ ಸಾವಿರಾರು ಆಳ್ ಕುಡಿದ್ರತ್ತ ಮುಂದೆ ಹಿಂಗ ಸ್ಟೇಜ್ ಮುಂದ.
ಹಾ ಹಾ.
ಸಾವಿರಾರು ಆಳ್ ಕುಡಿದತ್ ನೀವು ತಳ್ಕೊಂಡ್ರಿ ಅಂಜಿಕ್ ಬರತತ್ತೆ.
ಹಾ ಹಾ.
ಸಾವಿರಾರು ಆಳ್ ಕುಡಿದತ್ತ ಈ ಬೀರಪ್ಪ ಅಂತ ಈ ನಿಷೇಧಾಗ ಏನ್ ಮಾಡ್ತತಿ ಅದು?
ಏನ್ ಮಾಡಿದ್ರಿಪ್ಪ?
ಅವ್ ಎಮ್ ಎಲ್ ಬಂದಿದ್ಲ, ಸಿಕ್ಕಾಗ ಬಾಯಿಗೆ ಬಂದಂಗ ಬೇದ್ ಬಿಟ್ಟತ್ ನೀವು ಬೀರಪ್ಪ.
ಹಾ. ಯಾರಿಗೆ?
ಆ ಎಮ್ ಎಲ್ಗೆ ಎಮ್ ಕುಡಿದ್ ನಿಷೇಧ ನಿಷೇಧಕ್ಕೆ ಏನ್ ಗೊತ್ತಾಗತ್ ಬಗ್ರಿ.
ಎಲ್ಲ. ಹಾ ಹಾ.
ನಿಷೇಧಾಗ ಬೇದ್ ಬಿಡ್ತತ್ತ, ಅವ್ನ್ ಅಸೈನ್ ಆಗ್ಬಿಡ್ತೀನಿ ಸ್ಟೇಜ್ ಮ್ಯಾಲ.
ಹಾ ಹಾ ಹಾ.
ಮೈಕ್ದಾಗ ಅಸೈನ್ ಆಯ್ತು, ಅಸೈನ್ ಆಗನ ಫಂಕ್ಷನ್ ಎಲ್ಲ ಮಾಡೋದ್ ಬಿಟ್ಟ ಅವ್ನ ಮನಿಗ್ ಹೋಗ್ಬಿಟ್ಟ ಅವ.
ಹೌದಾ?
ಮನಿಗ್ ಹೋಗ್ಬಿಟ್ಟ ಅವ ಮಾಂದ ಮುಖಾದವ್ರ ಮ್ಯಾಲ ಕೇಸ್ ಹಾಕ್ಬಿಟ್ಟತ್ತ ಅವ.
ಯಾವ ಮುಖದಮ್ಮ?
ಮ್ಯಾಲ ಕೋರ್ಟ್ ಕೋರ್ಟ್ ಇರ್ತೈತ್ಲ, ಕೋರ್ಟ್ ಬೆಂಗಳೂರು ಅಂತ ಅದ.
ಹಾ ಹಾ.
ಅಂತ ಕೋರ್ಟ್ಗ ಕೇಸ್ ಹಾಕಿದತ್ತ ಎಮ್ ಎಲ್ ಎ.
ಹಾ ಹಾ.
ಕೋರ್ಟ್ ಹಾಕಿದತ್ತ. ಇಂಥವಾಗ ಇವ್ ಏನ್ ಮಾಡಿದ್ಲ ತಪ್ಪು ಇವ್.
ಹೌದಾ?
ಇವ ಅಲ್ಲಿ ಕೋಸಿಗೆ ಕೋರ್ಟಿಗೆ ಇದು ಏನ ಅದೇನಂತಾರ ಆ ತಾರೀಖ್ ಹಾಕಿದ್ರತ್ತ ಅದು.
ತಾರೀಖ. ಹಾ ಹಾ.
ತಾರೀಖ್ ಹಾಕಿದ್ರತ್ತ. ಇವ್ ಹೋದತ್ರ ಅಲ್ಲಿ ಇವ್ ಹೋದ್ರತ್ತ ಅಲ್ಲಿ ವಕೀಲ ಅಂತ ಇರ್ತಾರ ನೋಡ್ರಿ ಇಲ್ಲ.
ಹಾ. ಹಾ ಹಾ, ಕರಿ ಕೋಟ್ ಹಾಕೊಂಡಿರ್ತಾರ ಬಿಡ್ರಿ.
ಆ ವಕೀಲ ಅಲ್ಲಿ ಕೋರ್ಟಿನ ಮುಂದೆ ಹೋಗಿ ಮೂಲ್ಯಾಗ ಕೂತು ಅಳ್ಕೋತ್ ಕೂತತ್ತು ಅದು.
ಹಾ ಹಾ.
ಆ ವಕೀಲ ಅಂದತ್ತ, ಯಾಕೆ ಹೋತಮ್ಮ ಯಾಕೆ ಅಳಕತ್ತಿ ಅಂದತ್ತ.
ಹೌದಾ?
ಏನಿಲ್ರಿ, ಹಿಂಗ ಹುಕ್ಕೇರ್ಯಾಗ ಎಮ್ ಎಲ್ ಬಂದಿದ, ಅವ ಭಾಷಣ ಮಾಡಕಿತ್ತ ಬಾಯಿಗೆ ಬಂದಾಗ ಸಿಕ್ಕಂಗ ಬೇದ್ ಬಿಟ್ಟನು, ಅವ್ ಕೇಸ್ ಹಾಕ್ಯಾನ್ರಿ ಮ್ಯಾಲ ಅಂದತ್ತ.
ಹಾ ಹಾ. ಹಾ ಹಾ ಹಾ.
ಆ ವಕೀಲ ಅಂದತ್ತ, ಇಟ್ಟನ ಅಂದತ್ತ ಅವ.
ಹಾ.
ಇದಕ್ಕೊಂದು ಐಡಿಯಾ ಹೇಳ್ತೀನಿ ನಾನು, ಹೆಂಗ್ ಹೇಳ್ತೀನಿ ಹಂಗ ಒಳಗ್ ಹೋಗಿ ಹೇಳ್ಬೇಕು ನೋಡ ಅಂದತ್ತ ಅವ.
ಹಾ.
ಈ ಬೀರಪ್ಪ ಏನಂದತ್ತ, ಏ ಹೇಳ್ತಿರಲ್ಲ ಅಂದತ್ತ.
ಹಾ ಹಾ.
ಬರೇ ಹೇಳ್ತಾನ ಅಟ್ಟ, ಇದಕ್ ಐವತ್ ಸಾವಿರ ರೂಪಾಯಿ ಆಕತ್ತೆ ಅಂದತ್ತ ಅವ.
ಹಾ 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 ಹಾ.
ಮತ್ ಕೇಸ್ ಬಿಡುಗಡೆ ಮಾಡ್ಬೇಕಲ್ಲ, ಐವತ್ ಸಾವಿರ ಆಕತ್ತ ಅಂದತ್ತ.
ಹೌದಾ?
ಐವತ್ ಸಾವಿರ ಆಗನ, ಏ ಐವತ್ತು ಬ್ಯಾಡ್ರಿ ಬಾಳ ಆಕತಿ, ರೂಪಾಯಿ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಕೇಸ್ ಕುಲ್ಲ ಮಾಡ್ರಿ ಅಂದತ್ತ.
ಹಾ ಹಾ ಹಾ.
ಏ ಆಯ್ತ್ರಿ ಕೇಸ್ ಕುಲ್ಲ ಮಾಡ್ತೀನಿ, ಇದಕ್ಕೆ ಐಡಿ ಹೇಳ್ರಿ ಅಂದತ್ತಿ ಬೀರಪ್ಪ.
ಹಾ.
ನಿಷೇಧಾಗ ನಿಷೇಧ ಹಿಡಿದಿತ್ತಿದ್ರದು.
ಹಾ ಹಾ ಹಾ.
ನಾನು ಕೇಸ್ ಹೇಳ್ರಿ ನಾ ಮಾಡ್ತಾ ಅಂದತ್ತ. ಏನು ಇಲ್ಲ ತಮ್ಮ, ನೀ ಒಳಗ್ ಹೋಗಿ ಕಟ್ಕಟ್ಟೆ ನಿಂದಿರ್ತಾನ ನಿನಗ. ಆ ಮ್ಯಾಲ್ ಜಡ್ಜ್ ಹಿಂಗ್ ಟಕ್ ಟಕ್ ಮೂರ್ ಸಲ ಬಿಡ್ತಾನು.
ಹೌದು.
ಏ ಯಾಕೋ ಮಗನ ಏನ್ ಮಾಡಿ ಅಂತ ಕೇಳ್ತಾನವು.
ಹಾ ಹಾ.
ನೀ ಅಲ್ಲಿ ಒಳಗ್ ಹೋಗೋಣ ಏನ್ ಹೇಳುದು?
ಹಾ. ಹಾ ಹಾ.
ಏನೋ ಮಗನ ಈ ಎಮ್ ಎಲ್ ಬೇದಿ ಹತ್ತಲ್ಲ ನೀ ಹಿಂಗ್ ಕೇಳ್ತಾನವ.
ಹಾ ಹಾ.
ಹಿಂಗ್ ಕೇಳ್ತಾನ, ನೀ ಏನ್ ಅನ್ನೋದು?
ಹೌದಾ?
ಹಿಂಗ್ ಹಿಂದ್ ಕಟ್ ಕಟ್ಟು ಕೈ ಕಟ್ಟುದು.
ಹಾ.
ಸರ್ ಬೇದಿಲ್ರಿ ಈ ಬಾಯಿಲೆ ಬಿಡುದಿಲ್ಲ.
ಹಾ ಹಾ.
ಆಯ್ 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 ಅನ್ನೋದು.
ಹಾ ಹಾ ಹಾ.
ಒಟ್ಟು ಮೂಕರ್ಗತೆ ಮಾಡತ್ತೀವಿ ಹೇಳ್ದ ವಕೀಲ.
ಹಾ ಹಾ.
ಏ ಬೇದಿ ಅಂತ ಮಾತು ಕೇಳ್ತಾನವ.
ಹಾ.
ಆಯ್ ಆಯ್ ಆಯ್. ಹಿಂಗ ಹಿಂಗ ಅನ್ನತ್ತ ಹಿಂಗ್ ಬೀರು ಕಲಿಸ್ತಾನ ವಕೀಲ.
ಹಾ ಹಾ. ಹೌದು.
ಇವ್ ಇದನ್ನೆಲ್ಲ ತಲ್ಯಾಗ ಕೇಳ್ಕೊಂಡ್ ಕಿಸಿ ಒಳಗ್ ಹೋದತ್ ನೀವು.
ಹಾ ಹಾ.
ಒಳಗ್ ಹೋದತ್ತ ಕೋರ್ಟ್ನಾಗ ಹೋಗಿ ನಿಂದ್ರಸಿರತ್ ಇವ್ನು.
ಹಾ.
ಅವ್ ಕಟ್ಕಟ್ಟಾಗ ಜಡ್ಜ್ ಹಿಂಗ್ ಮೂರ್ ಸಲ ಟಕ್ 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 ಬಡದ್ ಕೇಳಿದತ್ತ ಅವ.
ಹಾ.
ಏನೋ ತಮ್ಮ ಮತ್ತ ನಿಮ್ ಊರಾಗ ಹುಕ್ಕೇರ್ಯಾಗ ಎಮ್ ಎಲ್ ಬಂದಿದತ್ತ, ಅವ್ನ್ ಬಾಯಿಗೆ ಬಂದಾಗ ಸಿಕ್ಕಂಗ್ ಬೇದಿ ಹತ್ತಲ ಆತ ನಾವು.
ಹಾ ಹಾ.
ಇವ್ ಏನ್ ಹೇಳ್ಬೇಕ್ರಿ ಇವ್?
ಏನಂದತ್ರಿ?
ಆಯ್ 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 ಅವ್ ಕಲಿಸ್ಕೊಟ್ಟಿದ್ಲ.
ಹಾ ಹಾ ಹಾ.
ಅದು ನೋಡಿ ಆಯ್ ಆಯ್ ಅಂದತ್ತ.
ಹಾ. ಹೌದಾ?
ಏನೋ ಮಳ ಸುಳ್ಳು ಮಗನ ಮತ್ತೆ ಎಮ್ ಎಲ್ಗೆ ಬೇದಿ ಮತ್ತೆ ಆಯ್ ಆಯ್ ಅಂತ ಅಂದತ್ತ.
ಹಾ ಹಾ.
ಇವ್ ಆಟ ಆದ್ರೆ ಏನಿರ್ಬೇಕು ನೀವು?
ಹಾ.
ಆಯ್ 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 ಅಂದತ್ತ.
ಹಾ ಹಾ.
ಅವ್ ಏನಂದತ್ತ ಎಮ್ ಎಲ್ಗೆ ಏನಂದತ್ತ ಅವ್ ಜಡ್ಜ್?
ಹಾ ಹಾ.
ಏನೋ ತಮ್ಮ ಇಂಥ ಹುಚ್ಚ ಹುಡುಗನ ಮೂಕನ ಮೇಲೆ ನೀ ಕೇಸ್ ಮಾಡಿ ಅಂದ್ರ ಎಟ್ ಶಾನೆ ಅಂದ್ರೆ ಕೇಸ್ ಕಿತ್ಕೊಂಡ್ ನಡಿಯ ಕಡೆ ಅಂದತ್ತ.
ಹಾ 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 ಹಾ.
ಇವ್ ಮೂಕನ ಜೊತೆ ಐಡಿಯಾ ಮಾಡಿದ್ರ ಕೇಸ್ ಕಿತ್ಕೊಂಡ್ ನಡಿಯ ಕಡೆ ಹೊರಗೆ ಬತ್ತತ್ತದು.
ಹಾ ಹಾ.
ಗಿರೇಕಿ ಒಟ್ಟ ಹೊರಗೆ ಬತ್ತ ಅಂದಾಗ ಚಪ್ಪಲ್ ಹಾಕೊಂಡ್ ಓಡಾಕತ್ತ.
ಹಾ ಹಾ.
ವಕೀಲ ಏನಂದತ್ತ, ತಮ್ಮ ಓಡ್ಬೇಡ ಬಾಯ್ ನಂದತ್ತ ಅವ. ನಿನಗೆ ಏನ್ ಮಾತು ಹೇಳಿಲ್ಲ?
ಹಾ. ಏನ್ರಿಪ್ಪ?
ನಾ ಹೆಂಗ್ ಹೇಳಿ ಹೇಳಿಲ್ಲ ಹಂಗ ಹೋಗಿ ಒಳಗ್ ಹೇಳಿ.
ಹಾ ಹಾ.
ನಿಂದ ಬರಬತ್ತಿ ಇಪ್ಪತ್ತೈದು ಸಾವಿರ ಕೊಡ ಅಂದತ್ತ.
ಹಾ ಹಾ.
ಇಪ್ಪತ್ತೈದು ಸಾವಿರ ಕೊಡ ಅಂದತ್ತ. ಬೀರಪ್ಪ ಏನಂದತ್ರಿ?
ಹಾ ಹಾ.
ಆಯ್ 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 ಹಂಗಲ್ಲ ತಮ್ಮ, ಆಯ್ ಆಯ್ ಅನ್ನೋದಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡು, ನಿನಗೆ ಬರೇ ಕಲ್ಸಾಕ್ ಒಳಗೆ ಹೇಳಿ ನೀವು ಕೊಡು ಇಪ್ಪತ್ತೈದು ಸಾವಿರ ಅಂದತ್ ನೀವು.
ಹಾ ಹಾ.
ಇಟ್ಟು ಆಟ ಆದ್ರೆ ಇದು ಹುಚ್ಚ ಏನಂದತ್ತ? ಆಯ್ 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 ಅಂದತ್ತ.
ಹಾ ಹಾ ಹಾ.
ಆ ವಕೀಲ್ ಸುಮ್ ಬಿಡ್ಲಿಲ್ಲ ಇದಕ್ಕೆ ಇದಕ್ಕ ಎರಡು ಚಂಡ ಮೇಲೆ ಎರಡು ಕುಡಿಸಿ ರೊಕ್ಕ ಇಸ್ಕೊಂಡ್ ಹೋದತ್ತೆ ಮೇಲೆ.
ಹಾ ಹಾ. ಹಾ ಹಾ.
ಹಂಗ ನಿಷೇಧಾಗ ಏನ್ರ ಮಾತಾಡಿ ಎರಡು ಚಂಡ ಮೇಲೆ ಹತ್ತಕ್ಕೆ ಹೋಗು ವ್ಯವಹಾರ ಆಗಬಾರ್ದು ಇವತ್ತು.
ಹಾ ಹಾ, ಇರ್ಲಿ ಇರ್ಲಿಪ್ಪ.
ಇಂಥವೆಲ್ಲ ಒಂದ್ ಕೆರಡು ಜೋಡಿಸಿ ನೂರೆಂಟು ಜೋಡಿಸ್ತಾರ ಹೋಗ್ಬಿರಪ್ಪನ.
ಹಾ ಹಾ, ಇರ್ಲಿ ಇರ್ಲಿಪ್ಪ.
ನಾ ನಿನಕಿ ಮೊದಲ ಮಾಸ್ತರ್ ಹಾಕಿನ ಕರೆ.
ಚೋಳ ಕೊಡ್ರಿಪ್ಪ ಇಬ್ರು, ಅವ ಬೀರಪ್ಪ ನೀ.
ಮಾಳಪ್ಪ.
ಹಾ ಹಾ ಹಾ.
ಹಾ.
ದೇವ್ರ ಹೆಸರು ಇಟ್ಕೊಂಡಿದ್ದಕ್ಕೂ ಸ್ವಾರ್ಥಕ್ಕೆ ಆಯ್ತು ಇವತ್ತು ನಿಮ್ಮ ಜನ್ಮ.
ಗುರು ಮತ್ತು ಶಿಷ್ಯ.
ಹಾ ಹಾ.
ಆ ಚಿಕ್ಕ ಅಂಬಾವತಿ ಆಕಿ ಬರಬರಿ ಮಾತಾಡ್ತಾಳೆ, ಈ ಚಿಕ್ಕ ಹಳೆ ಅದಾನು ಇವು ಬರಬರಿ. ನಮ್ದು ಏನ್ ಕೆಲಸ? ಹಾ ಹ್ಞೂ ಹಾ ಹ್ಞೂ ಇಟ್ಟೆ.
ಹಾ ಹಾ ಹಾ.
ಬಾಯ್ಕನ್ಯಾಗ ನಿನ್ ಫೋಟೋ ಹಚ್ತಾನೆ ಇವೆಲ್ಲ ಅವನು ಮಾತ್ರಿ ಸಭದಾಗ.
ಇರ್ಲಿ ಇರ್ಲಿ. ನೀವು
ನೋಡ್ಕ ನೀನ ಜಜ್ಮೆಂಟ್ ತಗೋ, ಹರಿಯಾಗ ರೊಕ್ಕ ಹೆಂಗ್ ಕೊಡ್ತಿ ಕೊಡವು.
ನೀವೇನು ಅನ್ನಂಗಿಲ್ಲ ಪಾಪ ನಿಮಗಂದ್ರ ಅವ್ರು ಸುಳ್ಳೆ.
ಮತ್ ಹೆಂಗ್ರಿ
ಭಾಳ ತಾಪ ಮಾಡ್ಕೊಂಡಿಪ್ಪ.
ತಾಪಾಲ ಏನ್ ಮಾಡ್ತಿ? ನಾ ನೂರಾರು ಜೋಡಿಸ್ತೀನ ಅಂತಾವ.
ಅಯ್ಯೋ, ನೀ ಹೇಳಿದಕ್ರೆ ಜೋಕ್ಸ್ ಅಲ್ಲೇ ಫೇಲ್ ಮಾಡಿದಳ.
ಮತ್ತೇನ್ ಇದ್ದಟ್ಟು ಹೇಳ್ಬೇಕಲ್ಲ.
ಸಾಯ್ತ ಜೋಕ್ಸ್ ಸಾಯ್ತ.
ಅದಕ್ಕೆ ಏನ್ ಮಾಡೋಣ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ನಮ್ಮ ಸರಿಜೋಡಿ ಕಲಾವಿದರು ಒಂದು ಪ್ರಶ್ನೆವನ್ನ ಕೇಳಿದ್ರೆ ನಮಗ್ ಬಹಳ ಚಂದ.
ಏನಪ್ಪ?
ಏನು ಕೇಳಿದ್ರಪ್ಪ ಅಂತಂದ್ರ, ಒಂದು ಊರೊಳಗೆ ಐದು ಲಿಂಗಗಳದಾವು, ಹೌದಿಲ್ಲ?
ಹಾ ಹಾ. ಹೌದು. ಒಂದು ಊರೊಳಗ.
ಐದು ಲಿಂಗಗಳದಾವು.
ಹೌದು.
ಆ ಐದು ಲಿಂಗಕ್ಕ ಹಗಲತ್ತ ಪೂಜೆ ಆಗಂಗಿಲ್ಲ, ರಾತ್ರಿ ಪೂಜೆ ಆಗ್ತದ.
ಹೌದಪ್ಪ.
ಎಲ್ಲಿ ಆಗ್ತದ, ಯಾವ ತಾಲೂಕು, ಯಾವ ಜಿಲ್ಲಾ, ಯಾವ ರೀತಿ ಕೇಳ್ಯಾರ, ಹೌದಿಲ್ಲ?
ಹೌದಪ್ಪ, ಹೌದು. ಹೌದು.
ಅವ್ರು ಏನಪ್ಪಾ ಅಂತವ್ರು ಪುಸ್ತಕ ತಂದಾರಲ್ಲ, ಹೌದಿಲ್ಲ?
ಹೌದು. ಹೌದು.
ನಿಮಗೂ ಲೇಖಬದ್ಧವಾಗಿ ಉತ್ತರ ಹೆಂಗಪ್ಪ ಅಂತಂದ್ರ, ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ
ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ
ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಗೋವಿಂದ ಹಣ್ಣಹಳ್ಳಿ ಅಂತಕ್ಕಂಥ ಗ್ರಾಮ.
ಹೌದು, ಗೋವಿಂದ.
ಹಾ, ಗೋವಿಂದನಹಳ್ಳಿ ಅಂತಕ್ಕಂಥ ಗ್ರಾಮ ಒಳಗೆ ಪಂಚಲಿಂಗ ಅಂತ ಸಿಗ ಲಿಂಗಗಳದಾವು.
ಹೌದು.
ಅಲ್ಲಿ ಹಾಕುರು ಏನಪ್ಪಾ ಅಂತಂದ್ರೆ ಪೂಜೆ ಆಗ್ತದ. ಐದು ಲಿಂಗದ ರಾತ್ರಿ ವೇಳೆ ಪೂಜೆ ಆಗ್ತದ.
ನಿಮ್ಮ ಉತ್ತರ ಕುಲ್ಲ.
ಇಲ್ಲ, ಆ ಪುಸ್ತಕ ಹೆಸರು ಏನಪ್ಪಾ ಅಂತಂದ್ರೆ ಮಂಡ್ಯ ಜಿಲ್ಲೆಯ ಇತಿಹಾಸ ಅಂತ ಪುಸ್ತಕ ಐತಿ, ಹೌದಿಲ್ಲ?
ಹೌದು. ಹೌದು. ಹೌದು.
ನೀವು ಏನು ಕೇಳಿದ್ರು ಜನರ ಒಳಗೆ ಕೇಳಿದ್ರು, ಹಾಲು ಮಕ್ಕಳ ಕೇಳಿದ್ರು, ನಿಮಗೆ ಬಿಟ್ಟದ.
ಹೌದು.
ಅದು ಉತ್ತರಾಗಿಟ್ಟ ಸಿಕ್ಕೈತಿ.
ಹೌದು.
ಕರೆಕ್ಟ್ ಇತ್ತಪ್ಪ ಅಂತ ಕರೆಕ್ಟ್ ಅಂತ ಹೇಳಿ, ತಪ್ಪಿತ್ತಪ್ಪ ಅಂತ ನೇರವಾಗಿ ನೀವು ಉತ್ತರನ ಖುಲ್ಲಾ ಮಾಡಬಹುದು.
ಉತ್ತರ ಹೇಳಿ ಮತ್ತೆ ಲಿಂಗಿನ ತೋರಿಸ್ಬೇಕದ ಹಾ.
ಹಾ. ಕರೆಕ್ಟ್ ಐತೆಪ್ಪ ಅಂತ ಕರೆಕ್ಟ್ ಐತೆ ಅಂತ ಹೇಳ್ಬೇಕಾ, ಇಲ್ಲಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳ್ಬೇಕಾ. ನಿಮ್ಗೆ ಉತ್ತರದ ಎರಡು ಖುಲ್ಲ ಮಾಡಬಹುದು.
ಹೌದಪ್ಪ, ಹೌದು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಯಥಾ ಪ್ರಕಾರ ಒಂದು ಕ್ಯಾಲೆಯನ್ನು ಹಾಡಿ ನಮ್ಮ ಸರ್ಜೋಡ ಕಲಾವಂತ ದೈವಶಾಸ್ತ್ರದಿಂದ.
ಹಾಡಿ.